ಜೈ ಭೀಮ್ ಬಂಧುಗಳೇ, ನಾನು ಮತ್ತೊಂದು ವಿಚಾರನ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮೊನ್ನೆ ನಡೆದಂಥ ಈ ಸಮಾವೇಶನ ದೊಡ್ಡ ಪ್ರಮಾಣದಲ್ಲಿ ಸಂಘಟಿಸಿ ಕಾಂಗ್ರೆಸ್ಸು, ಬಿಜೆಪಿ ಮುಂತಾದ ಯಾವುದೇ ಮನುವಾದಿ ರಾಜಕೀಯ ಪಕ್ಷದಲ್ಲಿ ಭಾಗಿಯಾಗದೇ ಇರೋರು, ಕನೆಕ್ಷನ್ ಇಲ್ದಿರೋರು ನಾವೆಲ್ಲ ಸೇರಿ ಇದನ್ನ ನಮ್ಮ ಜನರ ಪರವಾಗಿ ಒಳ ಮೀಸಲಾತಿ ಜಾರಿಗಾಗಿ ಪ್ರಾಮಾಣಿಕವಾಗಿ ಬದ್ಧರಾಗಿರ್ತಕ್ಕಂಥವ್ರು ಅಷ್ಟೇ ಸೇರಿ ಮಾಡೋಣ ಅಂತ ಹೇಳಿ ಒಂದು 2-3 ತಿಂಗಳಿಂದ ಪ್ರಯತ್ನ ನಡೆದಿದೆ. ಈ ನಿಟ್ಟಿನಲ್ಲಿ ಅನೇಕ ಸಂಘಟನೆಗಳು, ಈಗಾಗಲೇ ಹೇಳಿದಂತೆ ಅನೇಕ ನಾಯಕರು ಎಲ್ಲರೂ ಭಾಗಿಯಾಗಿ ಸಭೆಗಳು ಮಾಡುವಾಗ ಒಂದಿಬ್ಬರು ಇಲ್ಲ ನಿಮ್ಮೊಟ್ಟಿಗೆ ನಾವು ಬರೋದಿಲ್ಲ, ನಾವು ಪ್ರತ್ಯೇಕವಾಗಿ ಮಾಡ್ತೀವಿ, ಮತ್ತೆ ನಾವು ಬಹಳ ವಿಭಿನ್ನವಾಗಿ ಮಾಡ್ತೀವಿ ಅಂತ ಅವರು ದೂರ ಆದರು. ಈಗ ಆ ನಾಯಕರು ಆ ಹೋರಾಟವನ್ನು ಆರಂಭಿಸಿದ್ದಾರೆ. ನಿನ್ನೆ ಫೇಸ್ಬುಕ್ಕಲ್ಲಿ ಲೈವಲ್ಲಿ ನೋಡಿದೆ ನಾನು, ಅವರ ಪಾದಯಾತ್ರೆ ಶುರುವಾಗಿದೆ. ಆ ಪಾದಯಾತ್ರೆಯಲ್ಲಿ ಬರುವಾಗ ನಮ್ಮ ಸಚಿವರು, ಮುಖ್ಯಮಂತ್ರಿ ಇವರುಗಳ ಮುಖವಾಡವನ್ನು ಮಾಡಿ ಅದನ್ನು ಜನರ ಮುಖಕ್ಕೆ ತಗಲಾಕಿಸಿ ಅವ್ರನ್ನ ಜನರ ಕೈಯಲ್ಲಿ ಕಪ್ಪಾಳ ಕೊಡಿಸ್ತಕ್ಕಂಥ ದೃಶ್ಯಗಳನ್ನು ನೋಡಿದೆ. ನನಗೆ ಬಹಳ ಗಾಬರಿ ಆಯಿತು, ಅಸಹ್ಯ ಅನ್ನಿಸ್ತು, ಆತಂಕ ಆಯಿತು. ಎಲ್ಲಿಗೆ ಹೊರಟಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಇವರು? ನಮ್ಮ ಹೇಳೋದು ನೋಡಿದ್ರೆ ನಾವು ಅಂಬೇಡ್ಕರ್ವಾದಿಗಳು ಅಂತ ಹೇಳ್ತೀವಿ, ಕಾನ್ಶಿರಾಮ್ ಸಾಹೇಬರ ಮಾರ್ಗದಲ್ಲಿ ನಡೀತೀವಿ ಅಂತ ಹೇಳ್ತಾರೆ, ನಾವು ಬೌದ್ಧರು ಅಂತ ಹೇಳ್ತೀವಿ, ಅಹಿಂಸಾತ್ಮಕ ಹೋರಾಟವನ್ನು ಮಾಡೋರು ಅಂತೀವಿ. ಎದ್ರೆ ನಮ್ಮ ನಡವಳಿಕೆ ಅದಕ್ಕೆ ಪೂರಕವಾಗಿಲ್ಲ. ದಯವಿಟ್ಟು ಇಂಥ ಹೋರಾಟಗಳನ್ನ ನಾವು ಬೆಂಬಲಿಸಬಾರ್ದು, ಇಂಥ ಮಾರ್ಗವನ್ನು ಅನುಸರಿಸಲೇಬಾರ್ದು. ಇದು ನಾನು ಹೇಳ್ತಾ ಇಲ್ಲ, ಸಂವಿಧಾನ ಅರ್ಪಣೆ ಮಾಡಿದಂಥ ಬಾಬಾ ಸಾಹೇಬ್ ಹೇಳಿದಂಥ ಮಾತು. ಬ್ರಿಟಿಷ್ ಕಾಲದಲ್ಲಿ ನೀವು ಅಹಿಂಸಾತ್ಮಕ ಹೋರಾಟ, ಧರಣಿ, ಸತ್ಯಾಗ್ರಹ, ಅಸಹಕಾರ ಚಳವಳಿ ಇದೆಲ್ಲ ಮಾಡಿದ್ರಿ, ಅದಕ್ಕೆ ನಿಮ್ಗೆ ಸಮರ್ಥನೆ ಇದೆ. ಯಾಕಂದ್ರೆ ಒಬ್ಬ ಫಾರಿನರ್ ಈ ದೇಶವನ್ನು ಆಳ್ತಾ ಇದ್ರು. ಆದರೆ ಈಗ ನಮ್ಮದೇ ಸರ್ಕಾರ, ಇದಕ್ಕೊಂದು ಸಂವಿಧಾನ ಇದೆ, ಸಂಸದೀಯ ವ್ಯವಸ್ಥೆಯನ್ನು ನಾವು ಒಪ್ಕೊಂಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ 108 ಮಾರ್ಗಗಳಿರುವಾಗ ಅದೆಲ್ಲವನ್ನು ಬಿಟ್ಟು ನೀವು ಅಸಂಸದೀಯ ವ್ಯವಸ್ಥೆಯನ್ನು ನೀವು ಮಾರ್ಗವನ್ನು ನೀವು ಅನುಸರಿಸಿದ್ರೆ ಅರಾಜಕತೆ ಉಂಟಾಗುತ್ತೆ. ಇದು ಖಂಡಿತವಾಗ್ಲೂ ಸಮರ್ಥನೀಯವಲ್ಲ ಅಂತ ಹೇಳಿ ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರ ಮಾರ್ಗದಲ್ಲಿ ನಡೆದಂಥ ಕಾನ್ಶಿರಾಮ್ ಸಾಹೇಬರು ಎಂಥ ಹೋರಾಟವನ್ನು ಮಾಡಿದ್ದಾರೆ, ಅವರ ಭಾಷೆ ಹೇಗಿತ್ತು, ಇದನ್ನೆಲ್ಲ ನಾವು ಗಮನಿಸಿದ್ದೀವಿ. ಮತ್ತೆ ಇಡೀ ಭಾರತ ದೇಶದಲ್ಲಿ ಯಾರೂ ಕಾಣದಿರತಕ್ಕಂಥ ಒಂದು ಯಶಸ್ಸನ್ನ ಅವ್ರು ಕಂಡಿದ್ದಾರೆ. ಅವರ ಹೋರಾಟಗಳು ಯಾವ ರೀತಿ ಫಲಪ್ರದವಾಗಿದೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಇದೆಲ್ಲ ಇರುವಾಗ ನಾವ್ಯಾಕೆ ಈ ಥರದ ಒಂದು ಕೀಳು ಮಟ್ಟದ ಹೋರಾಟಗಳನ್ನು, ಮಾರ್ಗವನ್ನು ಅನುಸರಿಸಬೇಕು? ಇದನ್ನು ಎಷ್ಟು ಅಪಾಯ ಆಗ್ತದೆ ಗೊತ್ತಾ ನಿಮಗೆ? ಇದೇ ರೀತಿ ಜನಗಳನ್ನ ಕೆರಳಿಸಿ ಅವ್ರನ್ನ ವಿಪರೀತವಾದ ಹೋರಾಟಕ್ಕೆ ಹಚ್ಚಿ ಅಲ್ಲಿ ಲಾಠಿ ಚಾರ್ಜು, ಗೋಲಿಬಾರ್ ಆಗಿರ್ತಕ್ಕಂಥ ಅನೇಕ ಘಟನೆಗಳನ್ನು ನೋಡಿದ್ದೀವಿ. ನಾಯಕರಿಗೆ ಒಂದು ಪ್ರಚಾರ ಸಿಗುತ್ತೆ, ಅದೊಂದು ಹೀರೋಯಿಸಮ್ ತರ ಇರುತ್ತೆ ಅವ್ರಿಗೆ. ಪ್ರಚಾರ ಸಿಗೋದ್ರೆ ಅವ್ರು ದೊಡ್ಡ ನಾಯಕರಿರ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಸಿಗುತ್ತೆ. ನಾಳೆ ಅವ್ರ ಮುಂದೆ ಯಾವುದೇ ಪಕ್ಷದಲ್ಲಿ MLA, MP ಆಗ್ತಕ್ಕಂಥ ಅವಕಾಶಗಳು ಇರುತ್ತೆ. ಆದ್ರೆ ಅವ್ರ ಜೊತೆಯಲ್ಲಿ ಹೋಗಿ ಕಷ್ಟ ಅನುಭವಿಸಿದಂಥವ್ರು, ಲಾಠಿ ಏಟು, ಬೂಟ್ ಏಟು ತಿಂದವರು, ಜೈಲುವಾಸ ಅನುಭವಿಸಿದವರು, ಅವ್ರ ಕತೆ ಏನು?
ಅವ್ರು ನಿರಂತರವಾಗಿ ಕಷ್ಟದಲ್ಲೇ ಸಿಗಾಕೋತಾರಲ್ಲ, ಅವ್ರ ಭವಿಷ್ಯ ಏನು, ಅವ್ರ ಕುಟುಂಬದ ಭವಿಷ್ಯ ಏನು, ಇದೆಲ್ಲ ಯೋಚನೆ ಮಾಡಿದ್ದೀವಿ ನಾವು. ದಯವಿಟ್ಟು ಖಂಡಿತವಾಗ್ಲೂ ನಾವು ಹೋರಾಟ ಮಾಡಬೇಕು. ನಮ್ಮ ಭಾಷೆ ತೀಕ್ಷ್ಣವಾಗಿರಬೇಕು, ಆದರೆ ಅವಮಾನಕರವಾಗಿರಬಾರ್ದು, ಅವಹೇಳನಕಾರಿಯಾಗಿರಬಾರ್ದು. ನಿಮ್ಮ ವಿರೋಧಿಯನ್ನ, ಆತನ ಕೃತ್ಯವನ್ನ ನೀವು ಖಂಡಿತವಾಗ್ಲೂ ಖಂಡಿಸ್ಬೋದು, ಅವನ ವಿಚಾರಗಳನ್ನ ನೀವು ಖಂಡಿಸ್ಬೇಕು, ವಿರೋಧಿಸ್ಬೇಕು. ಆದರೆ ಆ ವ್ಯಕ್ತಿನಲ್ಲ, ಮನುಷ್ಯನ ವಿರೋಧಿಸಬಾರ್ದು. ಮನುಷ್ಯ ಮಾಡಿದಂಥ ಕೃತ್ಯಗಳನ್ನ ಸರಿ ಇದ್ರೆ ಮೆಚ್ಕೊಳ್ರಿ, ಕೆಟ್ಟದಾಗಿದ್ರೆ ವಿರೋಧಿಸ್ರಿ, ಅವ್ರ ಭಾಷೆ ಕೆಟ್ಟದಾಗಿದ್ರೆ ಖಂಡಿಸ್ರಿ, ಆದರೆ ವ್ಯಕ್ತಿಯನ್ನ ಖಂಡಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಇದು ಪ್ರಬುದ್ಧವಾದ ರಾಜಕಾರಣ ಅಲ್ಲ, ಇದು ಬಹಳ ಅಪ್ರಬುದ್ಧವಾದ ರಾಜಕಾರಣ ಇದು. ನೀವು ಹೆಂಗೋ ಏನಾರು ಮಾತಾಡಿ ತಪ್ಪಿಸ್ಕೋಬಹುದು ನಾಯಕರಾಗಿ, ಆದರೆ ಸಾಮಾನ್ಯ ನಿಮ್ಮ ಹಿಂದೆ ಬಂದು ನೀವು ಒಂದು ಮಾತು ಕೆರಳಿಸಿದ್ರೆ ಆದ್ರಿಂದ 108 ಅನಾಹುತಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಯವಿಟ್ಟು ನಮ್ಮ ಜನರನ್ನ ಆ ರೀತಿ ಅಪಾಯಕ್ಕೆ ಸಿಕ್ಕಿಸ್ಬೇಡಿ. ಮತ್ತೆ ನಮ್ಮ ಕಾರ್ಯಕರ್ತನ ವಿನಂತಿ ಮಾಡ್ಕೋತಾ ಇದ್ದೀನಿ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಕಾರ್ಯಕರ್ತರಿಗೆ ಇಂತಹ ಹೋರಾಟಗಳಲ್ಲಿ ಇಂಥ ನಾಯಕರ ನಂಬಿ ಭಾಗವಹಿಸಬೇಡಿ, ಅವರ ಕಾರ್ಯಕ್ರಮದಲ್ಲೂ ಹೋಗಬೇಡಿ. ದಯವಿಟ್ಟು ಅನಾವಶ್ಯಕವಾಗಿ ಅಪಾಯವನ್ನು ತಂದಾಕೋಬೇಡಿ ಅಂತ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ನಾಳೆ ಅವರು ಮಾಡ್ತಕ್ಕಂಥ ಸಭೆ ಹೇಗಿರುತ್ತೆ, ಅದರ ಪರಿಣಾಮ ಏನಾಗುತ್ತೆ, ಅದನ್ನ ಊಹಿಸೋದೇನು ಕಷ್ಟ ಅಲ್ಲ. ಆದ್ದರಿಂದ ಎಚ್ಚರಿಕೆ ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಹೋರಾಟಕ್ಕೆ ನಮ್ಮ ಪಾರ್ಟಿ ವತಿಯಿಂದ ನಾವು ಬೆಂಬಲ ಯಾರಿಗೂ ಕೊಡೋದಿಲ್ಲ. ಅಂತ ಹೋರಾಟಕ್ಕೆ ಯಾವ ಕಾಲದಲ್ಲೂ ನಾವು ಬೆಂಬಲಿಸೋದಿಲ್ಲ. ಆದ್ದರಿಂದ ಕಾರ್ಯಕರ್ತರು ಸಹಿತ ಅಷ್ಟೇ ಜಾಗೃತರಾಗಿ ಇಂಥ ಹೋರಾಟಗಳಿಂದ ದೂರ ಇರಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಜೈ ಭೀಮ್.